ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ರಾಜ್ಯಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾವು ಹಲವಾರು ಮಾಡೆಲ್ ಕ್ವಶನ್ ಪೇಪರ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿರೋದ್ರಿಂದ ಅವೆಲ್ಲವನ್ನ ರೆಫರ್ ಮಾಡಿ. ಸೊ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಮಕ್ಕಳ. ಹಾಗಾಗಿ ನಿಮಗೆ ಯಾವೆಲ್ಲ ರೀತಿ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನ ನೀವು ನೋಡ್ಕೋಬೋದು. ಎಷ್ಟು ಡೆಫಿನೆಟ್ ಕ್ವಶನ್ಸ್ಗಳಿರ್ತವೆ ಮಕ್ಕಳ, ಇಂಪಾರ್ಟೆಂಟ್ ಕ್ವಶನ್ಸ್ ಇರ್ತದೆ. ಹಾಗಾಗಿ ಒಂದ್ಸರಿ ಜಸ್ಟ್ ರಿವೈಸನ್ನು ಮಾಡ್ಕೊಳ್ಳಿ, ಯಾವೆಲ್ಲ ಪ್ರಶ್ನೆಗಳನ್ನ ಓದ್ಕೋಬೇಕು ಅಂತ ಹೇಳಿ ಅಂತ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ಸೊ ವಿಜ್ಞಾನ ಮೊದಲನೇದಾಗಿ ಭಾಗ ಎ ಭೌತ ವಿಜ್ಞಾನದಲ್ಲಿ ಬರುವ ಪ್ರಶ್ನೆಗಳನ್ನ ನೋಡೋಣ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಬರೆಯಿರಿ. ಫಸ್ಟ್ ಕ್ವಶನ್, ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣವೇನೆಂದರೆ ಅಂತ ಕೇಳಿದರೆ, ನೀರಿನ ಹನಿಗಳಿಂದ ಬೆಳಕಿನ ಚದುರುವಿಕೆ, ಧೂಳಿನ ಕಣಗಳಿಂದ ಬೆಳಕಿನ ಚದುರುವಿಕೆ, ವಾಯುಮಂಡಲದಲ್ಲಿ ವಿವಿಧ ವಕ್ರೀಭವನ ಸೂಚ್ಯಾಂಕಗಳ ಪದರಗಳಿಂದ ಬೆಳಕಿನ ಚದುರುವಿಕೆ, ಮೋಡಗಳಿಂದ ಆಂತರಿಕ ಪ್ರತಿಫಲನ. ಸೊ ಇದಕ್ಕೆ ಕರೆಕ್ಟ್ ಆಗಿರುವಂತಹ ಉತ್ತರ ಆಪ್ಷನ್ ಸಿ ನಲ್ಲಿರುವಂತಹ ವಾಯುಮಂಡಲದಲ್ಲಿ ವಿವಿಧ ವಕ್ರೀಭವನ ಸೂಚ್ಯಾಂಕಗಳ ಪದರಗಳಿಂದ ಬೆಳಕಿನ ಚದುರುವಿಕೆ ರೈಟ್ ಆನ್ಸರ್. ನೆಕ್ಸ್ಟ್ ಎರಡನೇ ಪ್ರಶ್ನೆ, ವಾಹನಗಳಲ್ಲಿ ಇನ್ನೋಟ ಬಳಸುವ ಇನ್ನೋಟ ದರ್ಪಣದ ವರ್ಧನೆಯು ಏನಾಗಿರ್ತದೆ? ಒಂದಕ್ಕಿಂತ ಕಡಿಮೆ, ಒಂದಕ್ಕಿಂತ ಹೆಚ್ಚು, ಒಂದೇ ಆಗಿರ್ತದೆ, ವಸ್ತುವಿನ ಮೇಲೆ ವಸ್ತುವಿನ ಸ್ಥಾನದ ಮೇಲೆ ಅವಲಂಬವಾಗಿರ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರನೇ ಪ್ರಶ್ನೆ, ಗೋಲೀಯ ದರ್ಪಣದ ದ್ಯುತಿರಂಧ್ರದ ಅರ್ಥವನ್ನ ತಿಳಿಸಿ ಅಂತ ಕೇಳಿದರೆ, ಸೊ ಇಲ್ಲಿ ನೀವು ದ್ಯುತಿರಂಧ್ರವನ್ನ ಡೆಫಿನೇಷನ್ ಅನ್ನ ಬರೀಬೇಕು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕಣ್ಣು ಪಾಫೆ ಮತ್ತು ರೆಟಿನಾಗಳ ಕಾರ್ಯಗಳನ್ನು ತಿಳಿಸಿ. ಸೊ ಎರಡರ ಕಾರ್ಯವನ್ನು ತಿಳಿಸಿದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದನೇ ಪ್ರಶ್ನೆ, ಹ್ರಸ್ವಮಂಡಲ ಮತ್ತೆ ಓವರ್ಲೋಡ್ ಉಂಟಾಗಲು ಕಾರಣವನ್ನು ತಿಳಿಸಿ. ಸೊ ಈ ಬ ಈ ಪ್ರಶ್ನೆಯನ್ನ ಮಕ್ಕಳ ಈ ಪಾಠದಿಂದ ಬಹಳ ಕಾನ್ಸಂಟ್ರೇಟ್ ಮಾಡಿ ಓದ್ಕೊಳ್ಳಿ, ಯಾಕಂದ್ರೆ ತುಂಬಾ ಬಾರಿ ತುಂಬಾ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಓವರ್ಲೋಡ್ ಯಾವಾಗ ಉಂಟಾಗ್ತದೆ? ಸಜೀವ ತಂತಿ ಮತ್ತೆ ತಟಸ್ಥ ತಂತಿಗಳು ಒಟ್ಟಿಗೆ ಸೇರಿದಾಗ ಮತ್ತು ಹಲವಾರು ವಿದ್ಯುತ್ ಉಪಕರಣಗಳನ್ನ ಒಂದೇ ಮಂಡಲ ಸಾಕೆಟ್ಗಳಲ್ಲಿ ಬಳಸಿದಾಗ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೇಳಿ ಸೊಲೆನಾಯ್ಡ್ ಎಂದರೇನು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಯನ್ನು ಸಹ ತುಂಬಾ ಬಾರಿ ಕೇಳ್ತಾರೆ. ಸೊಲೆನಾಯ್ಡ್ನಲ್ಲಿ ಉಂಟಾಗುವಂತಹ ಕಾಂತಕ್ಷೇತ್ರವು ಅವಲಂಬಿಸಿರುವ ಅಂಶಗಳನ್ನ ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಅವಾಹಕ ಹೊದಿಕೆ ಇರುವಂತಹ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಹೊತ್ತೊತ್ತಾಗಿಸುತ್ತಿರುವಂತಹ ಸಿಲಿಂಡರ್ ಆಕಾರವನ್ನು ಸೊಲೆನಾಯ್ಡ್ ಅಂತ ಹೇಳಿ ಕರಿತೀವಿ. ಸೊ ಇದು ಸಿಲಿಂಡರ್ನಲ್ಲಿ ಉಂಟಾಗುವ ಸೊಲೆನಾಯ್ಡ್ನಲ್ಲಿ ಉಂಟಾಗುವ ಕಾಂತಕ್ಷೇತ್ರವು ಅವಲಂಬಿಸಿರುವ ಅಂಶಗಳನ್ನ ಕೇಳಿದ್ದಾರೆ ಮಕ್ಕಳ. ಸೊ ಅದನ್ನು ಸಹ ನೀವು ಆನ್ಸರ್ ಅನ್ನು ಮಾಡಿ. ನೆಕ್ಸ್ಟ್ ಕಾಂತಕ್ಷೇತ್ರ, ವೆರಿ ಈಸಿ. ಕಾಂತಕ್ಷೇತ್ರ ಎಂದರೇನು, ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ಯಾವುದಾದ್ರೂ ಎರಡನ್ನ ಬರೀರಿ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಸೊ ಉತ್ತರ ಮತ್ತೆ ದಕ್ಷಿಣ ಧ್ರುವಗಳಲ್ಲಿ ಕಾಂತರೇಖೆಯ ಕಾಂತೀಯ ಬಲರೇಖೆಗಳು ಹೆಚ್ಚು ಉತ್ಸರ್ಜಕವಾಗಿರುತ್ತೆ. ಸೊ ಅದನ್ನು ನೀವು ಬರಿತಾ ಹೋಗಿ. ನೆಕ್ಸ್ಟ್ ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳನ್ನು ತಿಳಿಸಿ ಅಂತ ಕೇಳಿದರೆ, ಸೊ ನಾಲ್ಕು ವಾಹಕದ ವಿಸ್ತೀರ್ಣ, ವಾಹಕದ ಅಡ್ಡ ಕೊಯ್ದು, ವಾಹಕದ ಪ್ರಾಕೃತಿಕ ಗುಣ ಮತ್ತು ತಾಪಮಾನ. ಸೊ ಈ ನಾಲ್ಕನ್ನು ಸಹ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂಟನೆಯ ಪ್ರಶ್ನೆ, ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿದ್ದಾರೆ. ಫಸ್ಟ್ನೇದು ಈ ಚಿತ್ರಗಳ ಈ ಚಿತ್ರದಲ್ಲಿರುವ ಕಣ್ಣಿನ ದೋಷವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಈ ಚಿತ್ರವನ್ನ ಗಮನಿಸಿದ್ರೆ ನಿಮಗೆ ಅರ್ಥ ಆಗುತ್ತೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಸಂಗಮ ದೂರ ತುಂಬಾ ಉದ್ದವಾಗಿದೆ. ಸೊ ಸಂಗಮ ದೂರ ಉದ್ದವಾಗಿದ್ರೆ ಅಲ್ಲಿ ಉಂಟಾಗುವಂಥದ್ದು ದೂರದೃಷ್ಟಿಯಾಗಿರ್ತದೆ ಮಕ್ಕಳ. ಸೊ ಹಾಗಾಗಿ ಇದನ್ನ ನಾವು ದೂರದೃಷ್ಟಿ ಅಂತ ಹೇಳಿ ಬರಿತೀವಿ. ಸೊ ಇದಕ್ಕೆ ನಿಮ್ಮ ಕಾರಣವನ್ನು ಕೊಳಿದ ಕೇಳಿದ್ದಾರೆ. ಸೊ ಈ ಒಂದು ಕಣ್ಣಿನ ದೋಷ ಉಂಟಾಗಲು ಎರಡು ಕಾರಣವನ್ನ ಕೇಳಿದ್ದಾರೆ ಮಕ್ಕಳು. ಸೊ ದೂರದೃಷ್ಟಿ ಉಂಟಾಗಲು ಯಾಕೆ ಕಾರಣ ಅಂತ ಹೇಳಿದ್ರೆ ಅಲ್ಲಿ ಸಂಗಮ ದೂರ ತುಂಬಾ ಉದ್ದವಾಗಿರ್ತದೆ ಮಕ್ಕಳ. ಸೊ ಹಾಗಾಗಿ ಅಲ್ಲಿ ನಮ್ಗೆ ಏನಾಗ್ತದೆ, ದೂರದೃಷ್ಟಿ ಉಂಟಾಗ್ತದೆ. ಅದೇ ರೀತಿ ಅದೇ ಪ್ರಶ್ನೆ ಮುಂದುವರೆದು ಈ ದೋಷವನ್ನ ಯಾವ ರೀತಿ ಸರಿಪಡಿಸ್ತೀರಾ ಅಂತ ಹೇಳಿ ಕೇಳಿದರೆ, ಸೊ ಈ ಒಂದು ದೋಷವನ್ನ ಸೂಕ್ತವಾದ ಪೀನ ಮಸೂರವನ್ನ ಬಳಸೋದ್ರಿಂದ ನಾವೇನ್ ಮಾಡ್ಬೋದು, ದೂರದೃಷ್ಟಿ ದೋಷವನ್ನ ಪರಿಹರಿಸ್ಬೋದು. ಸೊ ನೀವು ನೋಡ್ಕೊಳ್ಳಿ ಮಕ್ಕಳ, ಈ ಕಣ್ಣಿನ ಗುಡ್ಡೆಯಿಂದ ಹೊರಭಾಗದಲ್ಲಿ ನಮಗೆ ಈ ಒಂದು ಫೋಕಲ್ ಲೆಂತ್ ನಮಗೆ ಬರ್ತಾ ಇದೆ, ಸಂಗಮ ದೂರ ಅಷ್ಟು ಉದ್ದವಾಗಿದೆ ಅಂತ ಹೇಳಿದ್ರೆ ಸೊ ಅದು ದೂರದೃಷ್ಟಿಯಾಗಿರ್ತದೆ ಮಕ್ಕಳ. ಹಾಗಾಗಿ ಇದು ದೂರದೃಷ್ಟಿ ದೋಷ. ಸೊ ಇದು ಉಂಟಾಗಲು ಕಾರಣ ಏನು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಈ ದೂರದೃಷ್ಟಿ ಉಂಟಾಗಲು ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಸಂಗಮ ದೂರ ಉದ್ದವಾಗಿರ್ತದೆ ಕಣ್ಣಿಗಿಂತ, ಹಾಗಾಗಿ ನಮಗೆ ದೂರದೃಷ್ಟಿ ಉಂಟಾಗ್ತದೆ. ಸೊ ಸರಿಪಡಿಸಲು ನಿಮ್ನ ಮಸೂರವನ್ನು ಬಳಸಲಾಗ್ತದೆ. ಒಂಬತ್ತನೇದು, ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನ ನಿರೂಪಿಸಿ ಅಂತ ಕೇಳಿದ್ದಾರೆ. ಸೊ ಮತ್ತೆ ಇದರ ಗಣತೀಯ ರೂಪವನ್ನು ಸಹ ಬರೆಯಿರಿ. ವಿದ್ಯುತ್ ಸಾಮರ್ಥ್ಯದ I S S I ಏಕಮಾನವನ್ನು ಸಹ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಆಬ್ವಿಯಸ್ಲಿ ನೀವು ಜೌಲ್ನ ಉಷ್ಣೋತ್ಪಾದನಾ ನಿಯಮ ಬರೀತೀರಾ, H is equals to I square R T. So ಅದು ಗಣತೀಯ ರೂಪವಾಗಿರ್ತದೆ, ಅದನ್ನು ಡೆಫಿನೇಷನ್ ಅನ್ನು ಬರೀರಿ. ಸೊ ನೆಕ್ಸ್ಟ್ ವಿದ್ಯುತ್ ಸಾಮರ್ಥ್ಯ ಅಂದ್ರೆ ಪವರ್ದು ಎಸ್ ಐ ಏಕಮಾನ ವ್ಯಾಟ್ ಆಗಿರ್ತದೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಒಂದು ವಸ್ತುವನ್ನ ಪೀನ ಮಸೂರದ ಟು ಎಫ್ ಒನ್ನಲ್ಲಿ ಇರಿಸಿದಾಗ, ದೂರದಲ್ಲಿ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆದು ಅದರ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತೆ ಸ್ವಭಾವವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಮಗೆ ಪೀನ ಮಸೂರವನ್ನ ಕೇಳಿರುವಂಥದ್ದು. ವಸ್ತು ಎಲ್ಲಿದೆ ಮಕ್ಕಳ? ಟೂ ಎಫ್ ನಲ್ಲಿ ಪೀನ ಮಸೂರದ ಟೂ ಎಫ್ ನಲ್ಲಿ ದೂರದಲ್ಲಿ ಇರಿಸಿದಾಗ, ಸೊ ಟೂ ಎಫ್ ನಲ್ಲಿ ಇಟ್ಟಾಗ ನಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ ವಸ್ತುವು ಸಹ ಟೂ ಎಫ್ ಟೂ ನಲ್ಲಿ ನಮಗೇನೆ ಇಮೇಜು ಉಂಟಾಗ್ತದೆ. ಸೊ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಸತ್ಯ ಮತ್ತೆ ತಲೆ ಕೆಳಕಾದ ಪ್ರತಿಬಿಂಬ ಉಂಟಾಗ್ತದೆ.
ನೆಕ್ಸ್ಟ್ ಫಿಫ್ತ್ ಮೈನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹನ್ನೊಂದನೇ ಪ್ರಶ್ನೆ ಎ ಪ್ರಶ್ನೆ, ಸ್ನೆಲ್ಸ್ನ ನಿಯಮವನ್ನು ನಿರೂಪಿಸಿ, ವಿಕೇಂದ್ರೀಕರಿಸುವ ಮಸೂರದ ಸಂಗಮ ದೂರದ ಅರ್ಥವನ್ನು ತಿಳಿಸಿ. ಸ್ನೆಲ್ಸ್ ನಿಯಮ ಅಂತ ಹೇಳಿದ್ರೆ ಬೆಳಕಿನ ವಕ್ರೀಭವನದ ಎರಡನೇ ನಿಯಮವನ್ನು ಬರೆದ್ರೆ ಆಗುತ್ತೆ ಮಕ್ಕಳ. ನೆಕ್ಸ್ಟ್ ವಿಕೇಂದ್ರೀಕರಿಸುವ ಮಸೂರ ಅಂತ ಹೇಳಿದ್ರೆ ಅದು ಪೀನ ಮಸೂರ ಆಗ್ತದೆ. ಸೊ ಪೀನ ಮಸೂರದ ಸಂಗಮ ದೂರದ ಅರ್ಥವನ್ನ ಕೇಳಿದ್ದಾರೆ. ನೆಕ್ಸ್ಟ್ ಬಿ ಪ್ರಶ್ನೆ ಕೇಳಿದರೆ ಎರಡು ಸೆಂಟಿಮೀಟರ್ ಗಾತ್ರದ ವಸ್ತುವನ್ನ ಹದಿನೈದು ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವಂತಹ ನಿಮ್ನ ದರ್ಪಣದ ಮುಂದೆ ಮೂವತ್ತು ಸೆಂಟಿಮೀಟರ್ ದೂರದಲ್ಲಿ ಇರಿಸಲಾಗಿದೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪ್ರತಿಬಿಂಬ ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಸೊ ನಮಗಿಲ್ಲಿ ಎಫ್ ಕೊಟ್ಟಿದ್ದಾರೆ, ಈಗ ಅದೇ ರೀತಿ ಯುನು ಕೊಟ್ಟಿದ್ದಾರೆ ಮಕ್ಕಳ, ಮೈನಸ್ ತರ್ಟಿ ಆಗ್ತದೆ. ವಿ ಅನ್ನು ನಾವು ಕಂಡುಹಿಡಿಬೇಕು. ಸೊ ಸೂತ್ರ ಗೊತ್ತಿದೆ, ದರ್ಪಣದ ಸೂತ್ರ one by F is equals to one by V plus one by U ಆಗುತ್ತೆ. ಸೊ ಸೂತ್ರಕ್ಕೆ ಹಾಕಿ ನೀವು ಕಂಡುಹಿಡಿಯಿರಿ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಎ ಮತ್ತು ಬಿ ಮಾಧ್ಯಮಗಳ ವಕ್ರೀಭವನಕ್ಕೆ ಸೂಚ್ಯಾಂಕಗಳು ಒನ್ ಪಾಯಿಂಟ್ ಫೈವ್ ಜೀರೋ ಮತ್ತು ಒನ್ ಪಾಯಿಂಟ್ ಫೋರ್ ಫೋರ್ ಆಗಿವೆ. ಸೊ ಅದರಲ್ಲಿ ಒಂದು ಕ್ವಶನ್, ಇವುಗಳಲ್ಲಿ ದೃಕ್ ಸಾಂದ್ರ ಮಾಧ್ಯಮ ಯಾವುದು, ಯಾಕೆ? ನೆಕ್ಸ್ಟ್ ಯಾವ ಮಾಧ್ಯಮದಲ್ಲಿ ಬೆಳಕಿನ ವೇಗವು ಹೆಚ್ಚಾಗಿರ್ತದೆ, ಕಾರಣವನ್ನು ತಿಳಿಸಿ. ಸೊ ನಮಗೆ ಗೊತ್ತಿರಬೇಕು ವಕ್ರೀಭವನದ ಸೂಚ್ಯಾಂಕ ಕಡಿಮೆ ಇದ್ದಾಗ ಏನಾಗ್ತದೆ, ಸೊ ಬೆಳಕು ಲಂಬದ ಕಡೆಗೆ ಬಾಗ್ತದೆ, ಸೊ ವೇಗ ಬೇಗನೆ ಆಗ್ತದೆ. ಹಾಗಾಗಿ ಹೆಚ್ಚಿನ ವೇಗವನ್ನು ಹೊಂದಿರುವಂತಹದ್ದು ಬಿ ಮಾಧ್ಯಮ ಆಗಿರ್ತದೆ. ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಬರೀರಿ. ನೆಕ್ಸ್ಟ್ ಬಿ ಪ್ರಶ್ನೆ, ಒಂದು ದರ್ಪಣದಿಂದ ಉಂಟಾದ ಪ್ರತಿಬಿಂಬದ ವರ್ಧನೆಯು ಪ್ಲಸ್ ಒಂದು ಆಗಿದೆ. ಹಾಗಾದರೆ ಆ ಪ್ರತಿಬಿಂಬವನ್ನು ಪಡೆಯಲು ಬಳಸುವ ದರ್ಪಣದ ವಿಧ ಯಾವುದು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಪಾಸಿಟಿವ್ ಇದ್ರೆ ಅದು ಪೀನ ಮಸೂರನೇ ಆಗಿರ್ತದೆ ಮಕ್ಕಳ. ಸೊ ಈ ದರ್ಪಣದ ಗುಣಲಕ್ಷಣ, ಪ್ರತಿಬಿಂಬದ ಗುಣಲಕ್ಷಣಗಳನ್ನ ಕೇಳಿದ್ದಾರೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಇನ್ನೂರ ಇಪ್ಪತ್ತು ವೋಲ್ಟ್ ಜನರೇಟರ್ಗೆ ಒಂದು ವಿದ್ಯುತ್ ಹೀಟರನ್ನು ಸಂಪರ್ಕಿಸಲಾಗಿದೆ ಮತ್ತು ಹತ್ತು ಹ್ಯಾಮ್ಸ್ ವಿದ್ಯುತ್ತನ್ನು ಸೆಳೆಯುತ್ತದೆ. ಹಾಗಾದರೆ ವಿದ್ಯುತ್ ಹೀಟರ್ನ ಸಾಮರ್ಥ್ಯವೇನು? ಸೊ ಫಸ್ಟ್ ಸಾಮರ್ಥ್ಯ ಕಂಡುಹಿಡಿಯಿರಿ. ಮತ್ತು ಆ ವಿದ್ಯುತ್ ಹೀಟರನ್ನು ದಿನಕ್ಕೆ ಎಂಟು ಗಂಟೆಗಳಂತೆ ಮೂವತ್ತು ದಿನಗಳ ಕಾಲ ಬಳಸಿದಾಗ ಒಂದು ಕಿಲೋವ್ಯಾಟ್ಗೆ ಐದು ರೂಪಾಯಿಯಂತೆ ಎಷ್ಟು ವೆಚ್ಚ ತಗುಲ್ತದೆ? ಸೊ ಫಸ್ಟು ನಾವು ಪವರನ್ನು ಕ್ಯಾಲ್ಕುಲೇಟ್ ಮಾಡೋಣ ಮಕ್ಕಳ. So P power is equals to V into I ಆಗುತ್ತೆ. ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಸಾಮರ್ಥ್ಯವನ್ನು ಕಂಡಿಡ್ಕೊಳ್ಳಿ. ಸೊ ಅಲ್ಲಿಗೆ ನನಗೆ ಹೀಟರ್ನ ಸಾಮರ್ಥ್ಯ ಗೊತ್ತಾಯಿತು. ಸೊ ದಿನಕ್ಕೆ ಎಂಟು ಗಂಟೆಗಳು, ಸೊ ನನಗೆ ಒಂದು ಗಂಟೆಗೆ ಅಷ್ಟು ಸೆಳೀತಾ ಇದೆ ಅಂತ ಹೇಳಿದ್ರೆ ಎಂಟು ಗಂಟೆಗೆ ಎಷ್ಟಾಗುತ್ತೆ ಮತ್ತು ಅದು ಮೂವತ್ತು ಗಂಟೆಗೆ ಎಷ್ಟಾಗುತ್ತೆ, ಮೂವತ್ತು ದಿನಕ್ಕೆ ಎಷ್ಟಾಗುತ್ತೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನಮಗೆ ಕೆ ಬಂದ್ಬಿಡುತ್ತೆ. ಅದನ್ನು ನಾವು ಕಿಲೋವ್ಯಾಟಿಗೆ ಕನ್ವರ್ಟ್ ಮಾಡಿ ಆನಂತರ ಮಲ್ಟಿಪ್ಲೈ ಫೈವ್ ಮಾಡಿದ್ರೆ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ಭಾಗ ಬಿ ರಸಾಯನ ವಿಜ್ಞಾನ ಸಿಕ್ಸ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ, ಸೂಕ್ತವಾದನ್ನು ಆರಿಸಿ ಬರೀಬೇಕು. ಹದಿಮೂರನೇ ಪ್ರಶ್ನೆ, ಬೇಕಿಂಗ್ ಪುಡಿಯ ತಯಾರಿಕೆಯಲ್ಲಿ ಬಳಸುವಂತಹ ಆಮ್ಲ ಯಾವುದು ಅಂತ ಕೇಳಿದರೆ ಟಾರ್ಟಾರಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಅಸಿಟಿಕ್ ಆಮ್ಲ, ಸೋಡಿಯಂ ಕ್ಲೋರೈಡ್.
ನೆಕ್ಸ್ಟ್ ಫಾರ್ಮಿಕ್ ಆಸಿಡ್ ಸಂಯುಕ್ತದ ಹೆಸರು. ಸೊ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು ಮೆಥನಾಲ್, ಮೆಥನೋನ್, ಎಥೆನಾಲ್, ಅದೇ ರೀತಿ ಮೆಥನೋಯಿಕ್ ಆಮ್ಲ. ನೆಕ್ಸ್ಟ್ ಸೆವೆಂತ್ ಮೇನ್ ಕೆಳಗಿನ ಪ್ರ ಪ್ರಶ್ನೆಗಳಿಗೆ ಉತ್ತರಿಸಿ. ಎಸ್ಟರೀಕರಣ ಎಸ್ಟರೀಕರಣ ಕ್ರಿಯೆ ಎಂದರೇನು ಅಂತ ಕೇಳಿದ್ದಾರೆ. ಎಥನಾಲನ್ನು ಎಥನೋಯಿಕ್ ಆಮ್ಲವನ್ನಾಗಿ ಪರಿವರ್ತಿಸುವ ಕ್ರಿಯೆಗೆ ನಾವು ಎಸ್ಟರೀಕರಣ ಅಂತ ಹೇಳಿ ಕರಿತೀವಿ ಮಕ್ಕಳ. ನೆಕ್ಸ್ಟ್ ಎಂಟನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನಾರನೇ ಪ್ರಶ್ನೆ, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣದ ಅಂದವಾದ ಚಿತ್ರ ಬರೆದು ಶುದ್ಧ ತಾಮ್ರ ಸಂಗ್ರಹವಾಗುವ ಭಾಗವನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಸ್ಫಟಿಕೀಕರಣ ನೀರು ಎಂದರೇನು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಎಲ್ಲೆಲ್ಲಿ ಬಳಸ್ತೀವಿ? ಸೊ ಮೂಳೆಗಳು ಮುರಿದಾಗ ಅದನ್ನು ಸರಿಪಡಿಸಲು ಬಳಸ್ತೀವಿ. ಅದೇ ರೀತಿ ಅಲಂಕಾರದ ಉದ್ದೇಶಗಳಲ್ಲಿ ಬಳಸ್ತೀವಿ. ಸೊ ಅದಷ್ಟೊಂದೆರಡು ಉಪಯೋಗಗಳನ್ನು ಬರೀರಿ. ನೆಕ್ಸ್ಟ್ ನೈನ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನೆಂಟನೇ ಪ್ರಶ್ನೆ, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಹೈಡ್ರೋಜನ್ ಅನಿಲದ ಪರೀಕ್ಷೆ ಮಾಡುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಕೇಳಿ ಸತುವಿನ ಚೂರು ಮತ್ತು ಹೈಡ್ರೋಜನ್ ತುಂಬಿದ ಸಾಬೂನಿನ ಗುಳ್ಳೆಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಬೇಕಿಂಗ್ ಸೋಡಾ ಅಥವಾ ಬೇಸಿಂಗ್ ಬೇಕಿಂಗ್ ಸೋಡಾ ಯಾವ ರಾಸಾಯನಿಕ ಗುಣಗಳ ಆಧಾರದ ಮೇಲೆ ಅವುಗಳನ್ನು ಈ ಕೆಳಗಿನ ಸಂದರ್ಭಗಳಲ್ಲಿ ಬಳಸಲಾಗ್ತದೆ? ಆಮ್ಲಶಾಮಕಗಳಲ್ಲಿ, ಸೋಡಾ ಆಸಿಡ್ ಅಗ್ನಿನಂದಕಗಳಲ್ಲಿ, ಮೆದುವಾದ ಕೇಕ್ಗಳ ತಯಾರಿಕೆಯಲ್ಲಿ ಅಂತ ಹೇಳಿ ಕೇಳಿದ್ದಾರೆ. ಅಥವಾ ಕೆ ಎಲ್ ಎಂ ಮತ್ತು ಎನ್ ದ್ರಾವಣಗಳು ಪಿ ಎಚ್ ಮೌಲ್ಯ ಕ್ರಮವಾಗಿ ಐದು, ಹದಿಮೂರು, ಒಂಬತ್ತು ಮತ್ತು ಮೂರು ಆಗಿವೆ. ಇವುಗಳಲ್ಲಿ ಅತಿ ಹೆಚ್ಚು ಹೈಡ್ರೋಜನ್ ಅಯಾನನ್ನು ಹಾಗೂ ಅತಿ ಕಡಿಮೆ ಹೆಚ್ಚು ಹೈಡ್ರಾಕ್ಸೈಡ್ ಅಯಾನುಗಳನ್ನು ಹೊಂದಿರುವ ಲಾವ ಲಾವ ದ್ರಾವಣಗಳು ಯಾವುವು ಮತ್ತು ಈ ದ್ರಾವಣಗಳು ಅವುಗಳ ಹೈಡ್ರೋಜನ್ ಸಾರಥ್ಯ ಏರಿಕೆ ಕ್ರಮದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಐದು ಅಂತ ಹೇಳಿದರೆ ಸೊ ಅದರಲ್ಲಿ ಎಚ್ ಪ್ಲಸ್ ಅಯಾನ್ ಇರ್ತದೆ. ಇದರಲ್ಲಿ ಹದಿಮೂರು ಅಂದರೆ ಓ ಎಚ್, ಇದು ಪ್ರತ್ಯಾಮ್ಲೀಯ, ಇದು ಆಮ್ಲ, ಇದು ಪ್ರತ್ಯಾಮ್ಲೀಯ, ಇದು ಆಮ್ಲ ಆಗ್ತದೆ. ಸೊ ಇವೆರಡು ಆಮ್ಲಗಳು, ಇವೆರಡು ಪ್ರತ್ಯಾಮ್ಲೀಯಗಳು. ಸೊ ಹಾಗಾಗಿ ಇವ್ರು ಕೇಳಿರೋದು ಅತಿ ಹೆಚ್ಚು ಹೈಡ್ರೋಜನ್ ಅಯಾನು ಹೊಂದಿರುವಂಥದ್ದು ಮೂರು ಅಂದರೆ ಎನ್, ಓಕೆನಾ. ಫಸ್ಟ್ನೇದಕ್ಕೆ ಎನ್ ಮತ್ತು ಫೈವ್ ಆಗ್ತದೆ, ಇದು ಈ ಕೆ ಆಗ್ತದೆ, ಎನ್ ಮತ್ತು ಕೆ ದ್ರಾವಣ. ಅತಿ ಹೆಚ್ಚು ಹೈಡ್ರಾಕ್ಸೈಡ್ ಹೊಂದಿರುವ ದ್ರಾವಣ ಯಾವುದಪ್ಪ ಅಂದರೆ ಹದಿಮೂರು ಆಗಿರ್ತದೆ, that means L ದ್ರಾವಣ ಆಗಿರ್ತದೆ. ಅವುಗಳ ಹೈಡ್ರೋಜನ್ ಸಾರಥ್ಯ ಏರಿಕೆ ಕ್ರಮದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ, ಚಿಕ್ಕದ್ರಿಂದ ಕಡಿಮೆಯಿಂದ ಜಾಸ್ತಿ ಹೋಗ್ಲಿಕ್ಕೆ ಕೇಳಿದ್ದಾರೆ. ಸೊ ಹಾಗಾಗಿ ನಾವು ಕಡಿಮೆಯಿಂದ ತೆಗೆದುಕೊಳ್ತಾ ಇದ್ರೆ ಮೂರು ಮತ್ತು ಐದು ಅವೆರಡನೇ. ಅದರಲ್ಲಿ ಫಸ್ಟ್ ನಾವು ತರ್ಟೀನನ್ನು ತಗೋಬೇಕು, that means L next M next N sorry next K next N ಆಗ್ತದೆ. ಇಪ್ಪತ್ತನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೀರಿ. ಮೆಗ್ನೀಷಿಯಂ ರಿಬ್ಬನನ್ನು ಗಾಳಿಯಲ್ಲಿ ಉರಿಸಿದಾಗ ಎಂ ಜಿ, ನೀವಿಲ್ಲಿ Magnesium ribbon M G plus O two gives to M G O, ಅದು ಫಸ್ಟ್ನೇದು. ನೆಕ್ಸ್ಟ್ ಇದು ನೀರಿನ ಮೂಲಕ ವಿದ್ಯುತ್ ಪ್ರವಹಿಸಿದಾಗ, ಅಮೋನಿಯಾ ಮತ್ತು ಹೈಡ್ರೋಜನ್ ಅನಿಲವನ್ನು ಮಿಶ್ರಣಗೊಳಿಸಿದಾಗ ಅಥವಾ ಬೆಳ್ಳಿಯ ಕ್ಲೋರೈಡನ್ನು ಸೂರ್ಯನ ಬೆಳಕಿನಲ್ಲಿ ಇರಿಸಿದಾಗ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ ಏಕೆ? ಈ ಕ್ರಿಯೆಗೆ ಸರಿದೂಗಿಸಿದ ಸಮೀಕರಣವನ್ನು ಬರೆದು ರಾಸಾಯನಿಕ ಕ್ರಿಯೆಯನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಇದು ರಾಸಾಯನಿಕ ವಿಭಜನೆ ಆಗಿರ್ತದೆ ಮಕ್ಕಳ. ಏನಾಗ್ತದೆ ಅಂದರೆ ಬೆಳ್ಳಿಯ chloride A G C L two ಏನಾಗ್ತದೆ, ಸೂರ್ಯನ ಬೆಳಕಿಗೆ ಇರಿಸಿದಾಗ ಸಿಲ್ವರ್ ಪ್ಲಸ್ ಕ್ಲೋರಿನ್ ಆಗಿ ಸಪ್ರೇಟಾಗಿ ಡಿವೈಡ್ ಆಗ್ತದೆ. ಹಾಗಾಗಿ ಆ ಒಂದು ಸಮೀಕರಣವನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ತೊಂದನೇದು ಎ ಪ್ರಶ್ನೆ, ಅಯಾನಿಕ ಸಂಯುಕ್ತಗಳು ಘನಸ್ಥಿತಿಯಲ್ಲಿ ವಿದ್ಯುತ್ ಪ್ರವಹಿಸುವುದಿಲ್ಲ, ಆದರೆ ದ್ರವ ಸ್ಥಿತಿಯಲ್ಲಿ ವಿದ್ಯುತ್ ವಾಹಕವಾಗಿದೆ. ಏಕೆಂದರೆ ಘನ ಸ್ಥಿತಿಯಲ್ಲಿ ಇದ್ದಾಗ ಅಯಾನುಗಳ ನಡುವೆ ಇರುವಂತಹ ಪರಮಾಣು ಶಕ್ತಿ ಹೆಚ್ಚಾಗಿರ್ತದೆ, ಅವುಗಳನ್ನು ಸ ಬೇರ್ಪಡಿಸಲು ಸಾಧ್ಯನೇ ಆಗುವುದಿಲ್ಲ. ಆದರೆ ಅವು ದ್ರವಿಸಿದಾಗ ಅಲ್ಲಿ ಅಯಾನು ಅನಿಲ ಅಯಾನುಗಳು ಚಲನ ಸ್ಥಿತಿಯಲ್ಲಿರ್ತವೆ, ಆಗ ಅವುಗಳಲ್ಲಿ ವಿದ್ಯುತ್ ವಾಹಕಗಳಾಗಿ ವರ್ತಿಸ್ತವೆ. ನೆಕ್ಸ್ಟ್ ಮೆಗ್ನೀಷಿಯಂ ಕ್ಲೋರೈಡ್ ಉಂಟಾಗೋಕೆ ಎಲೆಕ್ಟ್ರಾನಿಕ್ ಚುಕ್ಕಿ ಸೂತ್ರ ಕೇಳಿದರೆ ಈಸಿ ಇದೆ. ನೆಕ್ಸ್ಟ್ ಹನ್ನೊಂದನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ತೆರಡನೇ ಪ್ರಶ್ನೆ, ಕಾರ್ಬನ್ ಪರಮಾಣುವು ಸಿ ಫೋರ್ ಮೈನಸ್ ಅಯಾನನ್ನು ಮತ್ತು ಸಿ ಫೋರ್ ಪ್ಲಸ್ ಕ್ಯಾಟಯಾನನ್ನು ಉಂಟು ಮಾಡುವುದಿಲ್ಲ ಏಕೆ? ಇಂಪಾರ್ಟೆಂಟ್ ಕ್ವಶನ್, ಈಸಿಯಾಗಿ ಬರಿಬೋದು. ಯಾಕೆಂತ ಹೇಳಿದ್ರೆ ಕಾರ್ಬನ್ ಪರಮಾಣುಗಳು ಸೊ ಅತಿ ಹೆಚ್ಚಿನ ಏನ ಶಕ್ತಿಯನ್ನು ನಾವು ಆ ಬಂಧವನ್ನು ಬೇರ್ಪಡಿಸಲು ಬೇಕಾಗ್ತದೆ, ಹಾಗಾಗಿ ಅದು ಸಾಧ್ಯನೇ ಆಗೋದಿಲ್ಲ. ಸೊ ಅದ್ರ ಮೇಲೆ ನೀವು ಎಕ್ಸ್ಪ್ಲೈನ್ ಮಾಡಿ ಬರೀರಿ, ಏಕೆಂದರೆ ಕಾರ್ಬನಲ್ಲಿ ನಾಲ್ಕು ವೇಲೆನ್ಸಿ ಇರ್ತದೆ. ನೆಕ್ಸ್ಟು ಆಲ್ಕೇನ್ಗಳು ಸಂಕಲನ ಕ್ರಿಯೆಗೆ ಒಳಗಾಗುವುದಿಲ್ಲ, ಆದರೆ ಆದೇಶನ ಕ್ರಿಯೆಯನ್ನು ಉಂಟು ಮಾಡ್ತವೆ, ಹೇಳಿಕೆಯನ್ನು ಸಮರ್ಥಿಸಿ. ನೆಕ್ಸ್ಟ್ ಭಾಗ ಸಿ ಜೀವವಿಜ್ಞಾನ. ಸೊ ಇಲ್ಲೂ ಸಹ ಮೂರು ಎಂ ಸಿ ಕ್ಯೂ ಪ್ರಶ್ನೆಗಳಿದ್ದಾವೆ ಮಕ್ಕಳ. ಹೂ ಬಿಡುವ ಸಸ್ಯಗಳು ಮತ್ತು ಮಾನವನ ಸಂತಾನೋತ್ಪತ್ತಿ ವ್ಯೂಹ ಎರಡರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಭಾಗ ಅಂತ ಕೇಳಿ ಕೇಳಿದರೆ ವೀರ್ಯನಾಳ, ಪರಾಗಕೋಶ, ಅಂಡಾಶಯ, ಶಲಾಕನಳಿಕೆ. ಸೊ ಅಂಡಾಶಯ ಎರಡರಲ್ಲೂ ಕಂಡುಬರುವಂಥದ್ದು, ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಜೀವಿಗಳಿಗೆ ಸಂತಾನೋತ್ಪತ್ತಿ ಕ್ರಿಯೆಯ ಅಗತ್ಯ ಕ್ರಿಯೆಯಾಗಿದೆ ಏಕೆಂದರೆ ಅಂತ ಹೇಳಿ ಕೇಳಿದರೆ ಜೀವಿಗಳ ಬೆಳವಣಿಗೆಯನ್ನು ಕಾಪಾಡಿಕೊಳ್ಳಲು, ಜೀವಿಗಳ ಪೀಳಿಗೆಯ ನಂತರ ಮತ್ತೊಂದು ಪೀಳಿಗೆಯನ್ನು ಮುಂದುವರಿಸಲು. ಸೊ ಆಪ್ಷನ್ ಡಿ ಸರಿಯಾಗಿರೋ ಉತ್ತರ. ಕೆಳಗಿನವುಗಳಲ್ಲಿ ಗಳಿಸುವ ಆದರೆ ಅನುವಂಶೀಯವಾಗಿ ಪಡೆಯಲಾಗದ ಗುಣವೆಂದರೆ ಅಂತ ಕೇಳಿದರೆ ಕಣ್ಣಿನ ಬಣ್ಣ, ಚರ್ಮದ ಬಣ್ಣ, ದೇಹದ ಗಾತ್ರ, ಕೂದಲಿನ ಸ್ವರೂಪ. ಸೊ ದೇಹದ ಗಾತ್ರವನ್ನು ನಾವು ಅನುವಂಶೀಯವಾಗಿ ಪಡೆಯಲಾಗೋದಿಲ್ಲ. ಚರ್ಮದ ಬಣ್ಣ, ಕಣ್ಣಿನ ಬಣ್ಣ, ಕೂದಲಿನ ಸ್ವರೂಪ ಅವು ಅನುವಂಶೀಯವಾಗಿ ಬರ್ತದೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ನೆಕ್ಸ್ಟ್ ಹದಿಮೂರನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ತೆರೆದ ಪತ್ರರಂಧ್ರದ ಚಿತ್ರ ಕೇಳಿದರೆ. ನೆಕ್ಸ್ಟ್ ಜೈವಿಕ ಸಂವರ್ಧನೆ ಎಂದರೇನು? ನೆಕ್ಸ್ಟ್ ಕೊಟ್ಟಿರುವ ಚಿತ್ರದಲ್ಲಿ ಸಂತಾನೋತ್ಪತ್ತಿಯ ಪ್ರಕಾರವನ್ನು ತಿಳಿಸಿ. ಈ ವಿಧಾನದಿಂದ ಸಂತಾನೋತ್ಪತ್ತಿ ಮಾಡುವ ಜೀವಿಗೆ ಉದಾಹರಣೆಯನ್ನು ಕೇಳಿದ್ದಾರೆ ಮಕ್ಕಳ. ನೆಕ್ಸ್ಟ್ ಸಸ್ಯಗಳ ಬೆಳವಣಿಗೆಯನ್ನು ಉತ್ತೇಜಿಸುವಂತಹ ಮತ್ತು ಕುಂಠಿತಗೊಳಿಸುವಂತಹ ಆ ಹಾರ್ಮೋನನ್ನು ಕೇಳಿದರೆ. ಆಪ್ಸಿಕ್ ಆಮ್ಲ ಸಸ್ಯದ ಇದನ್ನು ಕುಂಠಿತಗೊಳಿಸ್ತದೆ, ಬೆಳವಣಿಗೆಯನ್ನು ಆಕ್ಸಿನ್ ಆಮ್ಲ ಉತ್ತೇಜಿಸ್ತದೆ. ಪಪ್ಪಾಯಿ ಮತ್ತು ಕಲ್ಲಂಗಡಿ ಸಸ್ಯಗಳು ಪರಕೀಯ ಸ್ಪರ ಪರಾಗಸ್ಪರ್ಶದಿಂದ ಸಂತಾನೋತ್ಪತ್ತಿ ನಡೆಸುತ್ತವೆ ಏಕೆ? ನೆಕ್ಸ್ಟ್ ಫೋರ್ಟೀನ್ತ್ ಮೇನ್, ಓಝೋನ್ ಪದರವು ಹೇಗೆ ಉಂಟಾಗಿದೆ, ಅದರ ರಕ್ಷಣೆ ಅತ್ಯಗತ್ಯವಾಗಿದೆ, ಕಾರಣ ಕೊಡಿ. ಅಥವಾ ಜೈವಿಕ ವಿಘಟನೆ ಮತ್ತು ವಿಘಟನೆಯವಲ್ಲದ ತ್ಯಾಜ್ಯಗಳಿಗಿರುವ ವ್ಯತ್ಯಾಸವನ್ನು ಕೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಿಮಗೆ ಒಂದು ಚಕ್ಕರ್ ಬೋರ್ಡ್ದು ಕೇಳಿದ್ದಾರೆ ಮಕ್ಕಳ. ಸೊ ಇಂಪಾರ್ಟೆಂಟ್ ಕ್ವಶನ್ ಪ್ರಾಕ್ಟೀಸ್ ಮಾಡಿ. ತರ್ಟಿ ಫೋರ್ತ್ ಕ್ವಶನ್, ಜರಾಯು ಎಂದರೇನು, ಜರಾಯುವಿನ ಪ್ರಾಮುಖ್ಯತೆಯನ್ನು ತಿಳಿಸಿ. ನೆಕ್ಸ್ಟ್ ಫಿಫ್ಟೀನ್ತ್ ಮೇನು ಮೂರು ಅಂಕದ್ದು. ಮೂವತ್ತೈದನೇದು, ಮಾನವನಲ್ಲಿ ಮಗುವಿನ ಲಿಂಗವು ಹೇಗೆ ನಿರ್ಧರಿತವಾಗುತ್ತದೆ, ಇಂಪಾರ್ಟೆಂಟ್ ಕ್ವಶನ್. ಅಥವಾ ಮುಂದಿನ ಪೀಳಿಗೆಯ ಪ್ರಜನನ ಕೋಶಗಳಿಗೆ ಪೋಷಕ ಜೀವಿಯ ಗುಣಗಳು ಸ್ವತಂತ್ರವಾಗಿ ಅನುವಂಶೀಯವಾಗುತ್ತದೆ ಎಂದು ಮೆಂಡಲನ ಪ್ರಯೋಗದ ಹೇಗೆ ತಿಳಿಸುತ್ತದೆ? ಮೂವತ್ತಾರನೇದು, ಮಾನವನಲ್ಲಿ ಸಣ್ಣ ಕರುಳಿನಲ್ಲಿ ಜರುಗುವ ಜೀರ್ಣಕ್ರಿಯೆಯನ್ನು ಹೇಳಿದ್ದಾರೆ. ಅಥವಾ ಇಮ್ಮಡಿ ಪರಿಚಲನೆ ಪ್ರಾಮುಖ್ಯತೆಯನ್ನು ತಿಳಿಸಿ. ಝೈಲಮ್ ಅಂಗಾಂಶ ಮತ್ತು ಪ್ಲೋಯಮ್ ಅಂಗಾಂಶದ ನಡುವೆ ಇರುವ ವ್ಯತ್ಯಾಸ ಕೇಳಿದ್ದಾರೆ. ಮೂವತ್ತೇಳನೇದು, ಪರಕೀಯ ಪರಾಗಸ್ಪರ್ಶ ಎಂದರೇನು, ನಿಷೇಚನದ ನಂತರ ಹೂವಿನಲ್ಲಾಗುವ ಬದಲಾವಣೆಗಳನ್ನು ಕೇಳಿದ್ದಾರೆ. ಸೊ ಇವೆಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟಿಗೆ ನಿಮಗೆ ಮಾನವನ ಮೆದುಳಿನ ಚಿತ್ರ ಕೇಳಿ ಮಹಾಮಸ್ತಿಷ್ಕ ಮತ್ತು ಅನುಮಸ್ತಿಷ್ಕವನ್ನು ಗುರುತಿಸ್ಲಿಕ್ಕೆ ಕೇಳಿದ್ದಾರೆ ಮಕ್ಕಳು. ಸೊ ಇದೊಂದು ಪ್ರಶ್ನೆ ಪತ್ರಿಕೆ ನಿಮಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ಈಸಿ ಆಗುತ್ತೆ ನಿಮಗೆ. ಸೊ ಹಾಗಾಗಿ ಇದೊಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಇದರಲ್ಲಿ ಪಿ ಡಿ ಎಫ್ ಅಲ್ಲಿ ಕೊಟ್ಟಿರ್ತೀನಿ ಮಕ್ಕಳ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಎಕ್ಸಾಮ್ಗೆ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.